Audio Jungle.
ಈ ಕೊಡುಗೆ ಬರೀ ಮೊದಲು ಏನ್ರಿ. ಅದಕ್ಕೆ ಈ ನಡಳಿಗೆ ಹಂಗೆ ಹಿಂಗೆ ಬಿಡಲ್ಲ ನಾನು. ಒಂದು, ನಾನೀಗ ಅವನ ಮೇಲೆ ಕಾನೂನಾತ್ಮಕ ಕ್ರಮ ಕೈಕೋತೀನಿ. ಯಾವ ಏನೇನು ಕೈಕೋತೀನಿ ಎಲ್ಲ ನಾನು ಅಡ್ವೊಕೇಟ್ಸ್ ಮಾತಾಡಿದ್ದೀನಿ ಈಗ ಹೇಳದಲ್ಲ. ಕಾನೂನಾತ್ಮಕ ಕ್ರಮ ಕೈಕೋತೇನೆ. ಕೈಕೊಂಡು ಅವ either have to prove MB Patil ಭ್ರಷ್ಟಾಚಾರ. MB Patil ಇಡೀ ಜಿಲ್ಲೆ ರಾಜ್ಯಕ್ಕೆ ಗೊತ್ತು MB Patil ಏನಿದ್ದಾರೆ ಅಂತ ಹೇಳಿ. Has to prove MB Patil ಒಂದು ಪೈಸೆ ಹಗರಣ, ಒಂದು ಪೈಸೆ ಏನಾದ್ರು ಮಾಡಿದ್ರೆ ಅದು has to prove. Prove ಮಾಡ್ಲಿಕ್ಕೆ ಆಗ್ಲಿದ್ರೆ ಅವನು ಹೋಗ್ತಾನೆ ಜೈಲಿಗೆ. ಎರಡು ಕೆಲಸ ಆಗ್ತದೆ. ಐದರಿಂದ ಆಯ್ತು, ನಾನು ಸವಾಲ್ ಹಾಕ್ತೀನಿ ಅವ್ನಿಗೆ, let him prove. ನಾನೀಗ ಕೇಸ್ ಮಾಡ್ತೀನಿ. ಯಾರು ಕರೀತಾರೆ? ಕಾಂಟ್ರಾಕ್ಟರ್ ಏನ್ ಮಾಡ್ತಾನೆ? ಮಿನಿಸ್ಟರ್ ಸಂಬಂಧ ಇರ್ತದ. Minister only comes into the role in the board meeting. ಅದು ನಾ ಬೋರ್ಡ್ ಚೇರ್ಮನ್ ಅಲ್ಲ. Minister the vice chairman, chief minister the chairman.
What about corruption, sir? ಅವತ್ತು ನಿಮ್ಮ
ಇದನ್ನ ಬರೀ ಇದೆಲ್ಲ ಕಂಡಪಟ್ಟಿದೆ, ಅವನು ಬಿಡು, ಮಾಡ್ಕೊಂಡು ಹೋಗಿ ಮಾಡ್ಕೊಂಡಾಗ ಉತ್ತರ ಕೊಡ್ತೇನೆ ಅದಕ್ಕೆ ಬಿಡಿ.
ಅದನ್ನ ಅವ್ರು
ಅದೆಲ್ಲ ನಾನು ಮಾತಾಡೋದು ಈಗ. That is this one. And ಇದೇ ಒಂದು ಸಂದರ್ಭದಲ್ಲಿ ಇನ್ನೊಂದು, ನಾವು MB Patil ಬಹಳ ಒಂದು ಪ್ರಮುಖ ರಾಜ್ಯದ ಪ್ರಮುಖ ವಾಹಿನಿಯಲ್ಲಿ ಎಲ್ಲಿದ್ದಾರೆ ಮಂತೇಶ್ ಸುದ್ದಿ ಬಂದಿದೆ. ಲಿಂಗಾಯತ ಧರ್ಮ ಮುನ್ನೆಲೆಗೆ ಲೋಕಸಭೆ ಮತದಾನ ಹೊಸ್ತಿಲಲ್ಲಿ ಕಾಂಗ್ರೆಸ್ ಕಂಗಾಲು, ಮತ್ತೆ ಪತ್ರಿಕೆ ಕಿಡಿ ಹೊತ್ತಿಸಿದ MB Patil. Sonia ಗಾಂಧಿಗೆ ಪತ್ರ ಬರೆದಿದ್ದ MB Patil question mark ಇದೆ. ಧರ್ಮ ಒಡೆದರೆ ಲಾಭಕರ ಹಾಕಿ. BLD association Bijapur Lingayat district Bangaramma company Sonia Gandhi ಅದು suggest dated 9/2017. Now, I had suggested along with a few ministers, had an extensive and elaborate discussion with the representatives of Global Christian Councils and World Islamic Organization regarding strategy to be adopted for 2018 election to Karnataka Assembly. To Henry, ಅಂತೇಳಿ ಯಾವುದೋ ಗ್ಲೋಬಲ್ ಕ್ರಿಶ್ಚಿಯನ್ ಕೌನ್ಸಿಲ್ ಅಂತೆ, ವರ್ಲ್ಡ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಂತೆ, RSS tight spot ಹಾಕಕಂತೆ, ಹಿಂದೂ ರಾಷ್ಟ್ರ ಇದು ಮಾಡಕಂತೆ ಏನ್ರಿ, ಅದಕ್ಕೆ ಮೆಗಾ ಕಾನ್ಫರೆನ್ಸ್ ಮಾಡ್ತಾ ಇದೀನಂತೆ ಏನ್ರಿ, JCC ಮತ್ತು WIO ಏನ್ರಿ, ವರ್ಲ್ಡ್ ಇಸ್ಲಾಮಿಕ್ ಏನದು ವರ್ಲ್ಡ್ WI ಅಂದ್ರೆ World Islamic Lingayats will pose under by adopting this divide Hindu moderate Muslim strategy. We need your blessings and guidance ಅಂತ MB Patil. ಜಾಲತಾಣದಲ್ಲಿ ವೈರಲ್ ಆದ ಪತ್ರ ಇದು 2017ರಾಗೆ ಅಸೆಂಬ್ಲಿದಾಗ ಚುನಾವಣೆದಾಗ ಇದು ಸೋಷಿಯಲ್ ಮೀಡಿಯಾದಾಗ ಬಂದಿತ್ತು.
ಇದು ಫ್ಯಾಬ್ರಿಕೇಟೆಡ್ BLD association, ಇದು ಫ್ಯಾಬ್ರಿಕೇಟೆಡ್. ನಾ ಇದ್ರೂ ಕೂಡ ಸ್ವಲ್ಪ ವೆರಿಫೈ ಮಾಡ್ತಾ ಇದ್ದೀನಿ. ಅವಾಗ ನಾನು ಗಂಭೀರ ಆಗಿ ತಗೊಳ್ಳಿಲ್ಲ. ಯಾರ್ಯಾರು ನನಗೆ ಕೇಳಿದ್ರು, ನನಗೆ NDTVದವ್ರು ಕೇಳಿದ್ರು, ಇಂಡಿಯಾ ಟುಡೇದವ್ರು ಕೇಳಿದ್ರು, ನನ್ನ IBNದವ್ರು ಕೇಳಿದ್ರು, ಬಹಳಷ್ಟು ಮಾಧ್ಯಮದವರು, ಬಹಳ ಪ್ರಿಂಟ್ ಟೈಮ್ಸ್ ಆಫ್ ಇಂಡಿಯಾದವ್ರು ಕೇಳಿದ್ರು, ಬಹಳಷ್ಟು ಜನ ಕೇಳಿದ್ರು. ಅವಾಗ ನಾ ಅದಕ್ಕೆ ಉತ್ತರ ಕೊಟ್ಟೆ, ಇದು ಫೋರ್ಜ್ಡ್ ಇದೆ, ಫ್ಯಾಬ್ರಿಕೇಟೆಡ್ ಇದೆ ಅಂತೇಳಿ ಅವಾಗೇ ನಾನು ಉತ್ತರ ಕೊಟ್ಟೆ. ಅದಕ್ಕೆ ಅದೇನಷ್ಟು ಈ ರೀತಿ ಫೋರ್ಜರಿ ಮಾಡೋದು, ಫ್ಯಾಬ್ರಿಕೇಟ್ ಮಾಡೋದನ್ನ ಭಾಳ ದೊಡ್ಡದಲ್ಲ. ನಿಮ್ಮ ಲೆಟರ್ ಪ್ಯಾಡ್ ಇರ್ತದೆ, ಆ ಲೆಟರ್ ಪ್ಯಾಡ್ ಮೇಲೆ, ಅದು BLD association letter pad ಮೇಲೆ, MB Patil ಗೃಹ ಮಂತ್ರಿ, ಇದು ನೀರಾವರಿ ಮಂತ್ರಿ ಅಲ್ಲ, BLD association letter pad ಮೇಲೆ ಏನ್ರಿ, ಲೆಟರ್ ಪ್ಯಾಡ್ ಮೇಲೆ ಈಗ ಹಾಕಿ ಮೇಲೆ ಒಂದು ಹೆಡ್ ಲೆಟರ್ ಪ್ಯಾಡ್ ಹಾಕಿ, ಕೆಳಗೊಂದು ಎಷ್ಟು ನಡಬರ್ಕಿ ಮ್ಯಾಟರ್ ಹಾಕಿ ಮತ್ತೆ ಪೇಸ್ಟ್ ಮಾಡಿ ಈ ಸೋಷಿಯಲ್ ಮೀಡಿಯಾದಾಗ ಇಲ್ಲ ಅಂತ ಕಾಮನ್ ಇವು ಏನ್ರಿ, ಈ ತರ ಮಾಡಿ ಇದು ಮಾಡಿದ್ರೆ ಅದ್ರ ಮತ್ತೆ ಇವತ್ತು ಈ ಮುಖ್ಯವಾಹಿನಿಯಲ್ಲಿ ಬಂದಿದೆ. ಅದಕ್ಕೆ ಇದು this is the total baseless, ಚಿಲ್ಲರೆತನದಿಂದ ಕೂಡಿದಂತ ಒಂದು ಯಾರೋ. ಈಗ ನಾನು ಕಂಪ್ಲೇಂಟು ಲಾಂಚ್ ಮಾಡ್ತಾ ಇದ್ದೀನಿ ಇವತ್ತು. ಇಷ್ಟು ದಿವಸ ಸುಮ್ಮನೆ ಬಿಟ್ಟಿದ್ದೆ, ಯಾಕಂದ್ರೆ ಅಷ್ಟೂ ಅವಾಗ ಮಹತ್ವ ಪಡ್ಕೊಳ್ಳಿಲ್ಲ. ಅವಾಗ ಎಲ್ಲರೂ ನಮ್ಮ ನಮ್ಮ ಒಪಿನಿಯನ್ ಕೇಳ್ಬಿಟ್ರು. ನಾವು ಅದಕ್ಕೆ even I did not do a press conference also. ಯಾರು ನಾನು ಕೇಳಿದ್ರೆ ಅವ್ರು ಹೇಳ್ಬಿಟ್ಟೆ ನಾನು.